ಉತ್ತರ ಭಾರತದಲ್ಲಿ ಚಳಿಯ ಜೊತೆ ಮಳೆಯ ಕಾಟವೂ ಶುರುವಾಗಿದೆ. ಅದರಲ್ಲೂ ಹಿಮಾಚಲ, ಜಮ್ಮು Kashmir, ಉತ್ತರಾಖಂಡಗಳಲ್ಲಂತೂ ಸ್ವರ್ಗವೇ ಧರೆಗಿಳಿದಿದೆ. ಭೂರಮೆ ಬೆಳ್ಳಿ ಪಲ್ಲಕ್ಕಿಯಲ್ಲಿ ಹೊರತಂದಿದೆ. ಕಾಡು ಮೇಡು, ರಸ್ತೆ ರಸ್ತೆಗಳಲ್ಲೂ ಕೂಡ ಹಿಮರಾಶಿಯ ಸೊಬಗು ರಮಣೀಯವಾಗಿದೆ.
ಉತ್ತರ ಭಾರತದಲ್ಲಿ ಚಳಿಯ ರುದ್ರತಾಂಡವ, ಹಿಮಾಚಲ Kashmir ದಲ್ಲಿ ಧರೆಗಿಳಿದ ಸ್ವರ್ಗ. ಉತ್ತರ ಭಾರತದಲ್ಲಿ ದಿಢೀರ್ ಹವಾಮಾನ ಏರುಪೇರಾಗಿದೆ. ತಾಪಮಾನ ಏಕಾಏಕಿ ಕುಸಿದಿದ್ದು ಥಂಡಿ ವಾತಾವರಣ ಸೃಷ್ಟಿಯಾಗಿದೆ. ಈಗಾಗಲೇ ರಾಷ್ಟ್ರ ರಾಜಧಾನಿ ಜನ ವಿಪರೀತ ಚಳಿಯ ಜೊತೆಗೆ ಮಳೆಯಿಂದಲೂ ಗಡಗಡ ನಡುಗ್ತಿದ್ದಾರೆ. ದೆಹಲಿಯಲ್ಲಿ ಕನಿಷ್ಠ ತಾಪಮಾನ 10 ಡಿಗ್ರಿ ಸೆಲ್ಸಿಯಸ್ಗೆ ಕುಸಿದಿದೆ. ಇದರ ನಡುವೆ ಹಿಮಾಚಲ ಪ್ರದೇಶ, ಜಮ್ಮು Kashmir, ಉತ್ತರಾಖಂಡ್, ಪಂಜಾಬ್ನಲ್ಲಿ ಸ್ವರ್ಗವೇ ಧರೆಗಿಳಿದಂತೆ ಭಾಸವಾಗ್ತಿದೆ. ವಿಪರೀತ ಮಂಜು ಜನಜೀವನವನ್ನ ಅಸ್ತವ್ಯಸ್ತಗೊಳಿಸಿದೆ. ಆದರೆ ಪ್ರಕೃತಿಯ ಸೊಬಗು ಪ್ರವಾಸಿಗರ ಮನ ಮುದಗೊಳಿಸುತ್ತಿದೆ. ಇದು ಜಮ್ಮು Kashmir ದ ದೃಶ್ಯ. ಬಾರಾಮುಲಾದ ಬನಿಹಾಲ್ ಪ್ರದೇಶ ಸಂಪೂರ್ಣ ಐಸ್ ಆಗಿ ಬದಲಾಗಿದೆ. ರಸ್ತೆಗಳು, ಮನೆಗಳು ಎಲ್ಲವೂ ಮಂಜುಮಯವಾಗಿದೆ. ಮಂಜಿನಿಂದ ತುಂಬಿ ಹೋಗಿದ್ದ ಹಳಿ ಮೇಲೆ ರೈಲು ಹೋಗುವ ದೃಶ್ಯವನ್ನ ರೈಲ್ವೆ ಸಚಿವ ಅಶ್ವಿನಿ ವೈಷ್ಣವ್ ಶೇರ್ ಮಾಡಿದ್ದಾರೆ. ಪ್ರವಾಸಿಗರ ಸ್ವರ್ಗ ಹಿಮಾಚಲ ಪ್ರದೇಶವು ಮಂಜಿನಿಂದ ತುಂಬಿ ಹೋಗಿದೆ. ಶಿಮ್ಲಾ, ಕುಲು ಮನಾಲಿ ರಸ್ತೆಗಳೆಲ್ಲ ಹಿಮಮಯವಾಗಿದೆ. ಗಿರಿಶಿಖರಗಳು, ಅರಣ್ಯ ಪ್ರದೇಶ ಬೆಳ್ಳಿ ಬೆಟ್ಟಗಳಿಂದ ಭಾಸವಾಗ್ತಿದೆ. ಕೆರೆ ಕಟ್ಟೆಗಳು, ನದಿಗಳೆಲ್ಲ ಮಂಜುಗಡ್ಡೆಯಾಗಿ ಪರಿವರ್ತನೆಯಾಗಿದೆ. ಕೊರೆಯುವ ಚಳಿ ನಡುವೆಯೂ ಪ್ರವಾಸಿಗರು ಹಿಮಾಚಲದ ಸೌಂದರ್ಯಕ್ಕೆ ಮಾರು ಹೋಗಿದ್ದಾರೆ. ಹಿಮಾಚಲ ಪ್ರದೇಶ ಮಾತ್ರವಲ್ಲ, ಉತ್ತರಾಖಂಡ್ ಚಾರ್ಧಾಮ್ಗಳು ಮಂಜಿನಿಂದ ತುಂಬಿ ಹೋಗಿದೆ. ಪಂಜಾಬ್ನ ಮೊಹಾಲಿ, ಅರುಣಾಚಲ ಪ್ರದೇಶದಲ್ಲಿ ಚಳಿಯಲ್ಲೂ ಹಿಮಮಳೆ ಸುರಿಯುತ್ತಿದ್ದು ರಕ್ತ ಹೆಪ್ಪುಗಟ್ಟಿಸುವ ಚಳಿಯಿದೆ. ಹವಾಮಾನ ಇಲಾಖೆ ಮುಂದಿನ 3 ದಿನಗಳ ತಾಪಮಾನ ಮತ್ತಷ್ಟು ಕುಸಿಯಲಿದೆ ಅಂತ ಮುನ್ಸೂಚನೆಯನ್ನ ನೀಡಿದೆ. ಒಟ್ನಲ್ಲಿ ಚಳಿ ಜನರನ್ನ ಕಂಗೆಡಿಸಿದ್ರು ಹಿಮದ ಬೆಳ್ಳಿ ರಾಶಿ ಪ್ರವಾಸಿಗರಿಗೆ ಸ್ವರ್ಗ ಸುಖ ನೀಡುತ್ತಿದೆ. ಹಿಮಾಚಲ ಪ್ರದೇಶ ಮಾತ್ರವಲ್ಲ, ಉತ್ತರಾಖಂಡ ಚಾರ್ಧಾಮ್ಗಳು ಮಂಜಿನಿಂದ ತುಂಬಿ ಹೋಗಿವೆ. ಪಂಜಾಬ್, ಹರಿಯಾಣ ಸೇರಿದಂತೆ ಹಲವೆಡೆ ಆಲಿಕಲ್ಲು ಸಹಿತ ಮಳೆಯಾಗಿದೆ. ಇನ್ನು ಮುಂದಿನ 24 ಗಂಟೆಗಳಲ್ಲಿ ಪಂಜಾಬ್, ಹರಿಯಾಣ, ಚಂಡೀಗಢದಲ್ಲಿ ಮಳೆಯಾಗಲಿದೆ ಅಂತ ಹವಾಮಾನ ಇಲಾಖೆ ತಿಳಿಸಿದೆ. ಹಿಮಾಚಲ ಪ್ರದೇಶದ ಎತ್ತರ ಪ್ರದೇಶಗಳಲ್ಲಿ ಭಾರಿ ಹಿಮ ಸುರಿಯಲಿದೆ ಅಂತ ಹವಾಮಾನ ಇಲಾಖೆ ತಿಳಿಸಿದೆ. Bureau report, TV9.